ಹೆಲೋ, ಅಸ್ಸಲಾಮ್ ವಾಲೇಕುಮ್ ಫ್ರೆಂಡ್ಸ್. ಇವತ್ತು ಮಾತಾಡ್ತೀನಿ ಆಲ್ಬೆಂಡಾಝೋಲ್. ಎಲ್ಬೆಂಡಾಝೋಲ್ ಅಂತ ಕುರಿ ಸಾಕಾಣಿಕೆ ಕೇಂದ್ರ ಯಾರ್ಯಾರು ಮಾಡ್ತದ. ಎಲ್ಬೆಂಡಾಝೋಲ್ ಇಂಪಾರ್ಟೆಂಟ್ ಔಷಧಿ ಅದ. ಅದು ಜಂತುನಾಶಕ ಇರ್ತದನ. ಜಂತುನಾಶಕ ಜಂತುನಾಶಕ ಅಂತ ಮೂರು ಮೂರು ತಿಂಗಳು, ನಾಲ್ಕು ನಾಲ್ಕು ತಿಂಗಳು ಆದಮೇಲೆ ಅದು ಕುರಿ ಬಾಯನ್ನು ಹಾಕಬೇಕು. ಬಾಯಿ ಅಂತ ಹಾಕ್ತೀನಿ, ಅದು ಊಟ ತಿಂತದನ, ಊಟ ಬೇರೆ ಬೇರೆ ತಿಂತದ ಮತ್ತು ಚೇಂಜ್ ಆಹಾರ ಕೊಡ್ಬೇಕಂತ ಅದು ಒಳಗೆ ಆಟೋಮೆಟಿಕ್ಕಿ ಜಂತುಗಳು ಬರ್ತದೆ. ಎಲ್ಲರಿಗೂ ಅದು ಗೊತ್ತಿಲ್ಲ ಅಂತ ಜಂತುಗಳು ಅಂತ. ಜಂತುಗಳು ಸಣ್ಣ ಸಣ್ಣ ಮನುಷ್ಯರಿಗೆ ಇರಬೇಕು, ಮನುಷ್ಯಾಗೆ ಬರ್ತದೆ, ಕುರಿಗಳಿಗೂ ಬರ್ತದೆ. ನೋಡಿ, ಅದು albendazole oral suspension five hundred M M G ಅದು ಬಾಟ್ಲಿ ಅದ. ಒಂದು ಎರಡು ನೂರು ಮುನ್ನೂರು ರೂಪಾಯಿ ಸಿಗ್ತದೆ. ಎಲ್ಲರೂ ಅದು ವೆಟ್ನರಿ ಮೆಡಿಷನ್ಗೆ ಸಿಗ್ತದೆ. ಅಂಗಡಿಗೆ ಹೋಗ್ಬೇಕಂತ ಅದು ಯಾರ್ಯಾರು ಸಾಕ್ತದ, ಮನೆಯಲ್ಲಿ ಎರಡು ಮೂರು ಸಾಕ್ತದ, ಅದು ಹಾಕಬೇಕು, ಚಲೋ ಬರ್ತದೆ, ಅದಕ್ಕೆ ರಿಸಲ್ಟ್ ಚಲೋ ಅದ. ನಾವು ಅದೇ ಹಾಕ್ತೀನಿ. ಮತ್ತು ಅದು ಐದು ಎಮ್ ಎಲ್, ಆರು ಎಮ್ ಎಲ್, ಹತ್ತು ಎಮ್ ಎಲ್ ಅದು ಡಿಪೆಂಡ್ ಅದ, ಬಾಡಿ ವೇಟ್ ಡಿಪೆಂಡ್. ಅದು ಶೀಪ್ ಅಂತ ಐದು ಎಮ್ ಎಲ್ ಹಾಕಬೇಕು, ಸ್ವಲ್ಪ ದೊಡ್ಡ ಶೀಪ್ ಅಂತ ಅದು ಹತ್ತು ಎಮ್ ಎಲ್ ಹಾಕಬೇಕು. ಅದು ಒಂದು ಅದು ಅದ ಪ್ಲಾಸ್ಟಿಕ್ ಖಾಲಿ ಡಬ್ಬ ಅದ, ಅದು ಒಳಗೆ ಹಾಕಿದ್ದು. ನಾ ತೋರಿಸ್ತೀನಿ ಹೆಂಗೆ ಹಾಕ್ಬೇಕಂತ ನೋಡಿ. ಅದು ಲಿಕ್ವಿಡ್ ಫಾರ್ಮ್ ಅದ, ಏನು ಮಿಕ್ಸ್ ಮಾಡಬೇಡ, ಏನು ಭೀ ಇಲ್ಲ. ಅದು ಇಂಜೆಕ್ಷನ್ ತಗೋ, ಮುಂದೆ ಅದು ಸಿರಿಂಜ್ ಹಾಕಬೇಡ. ಈ ಥರ ಐದು ಎಮ್ ಎಲ್ ತೆಗಬೇಕು. ಮತ್ತು ಅದು ನಮ್ಮದು ಜಮ್ನಾಪರಿ ಅದು ಅದ ಗಂಡು ಅದ, ಅದಕ್ಕೆ ಹಾಕ್ತೀನಿ. ಈ ಥರ ಸೈಡ್ ಹಚ್ಬೇಕು, ಸೈಡ್ ಹಚ್ತೀನಿ, ಅದು ಪ್ರೆಸ್ ಮಾಡ್ಬೇಕಂದು ಒಳಗೆ ಹೋಗ್ತದೆ. ಮೂರು ತಿಂಗಳಿಗೆ ಆದಮೇಲೆ ಕಂಪಲ್ಸರಿ ಹಾಕಬೇಕು. ನೋಡಿ, ಏನು ಬಿಟ್ಟು ಅದು ಸಮಸ್ಯೆ ಇಲ್ಲ, ನಾರ್ಮಲಿ ಆಗ್ತದೆ ಎಲ್ಲ. ಅದು ಮೆಡಿಷನ್ ನಾರ್ಮಲಿ ಹಾಕ್ಬೇಕಂತ, ಸುಮ್ಮನೆ ಜಿಗ್ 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 ಆಗ್ತದೆ, ಅದು ಕುರಿಗೆ ಸ್ವಲ್ಪ ಟೆನ್ಷನ್ ಬರ್ತದೆ. ನಾರ್ಮಲಿ ಹಾಕ್ಬೇಕಂದ್ರೆ ಚಲೋ ಬರ್ತದೆ. ಮತ್ತು ನೋಡಿ, ಮತ್ತು ಸೆಕೆಂಡ್ಗೆ ಹಾಕ್ತೀನಿ. ಇದು ಟಗರು ಅದ, ಅದಕ್ಕೆ ಹಾಕ್ತೀನಿ. ಅದು ಟಗರು ಭಾಳ ಡೇಂಜರ್ ಅದ, ರಾಮ್ ಬುಲೆಟ್ ಅದ ಟಗರು. ನೋಡಿ, ಅದು ಸಿಗಲ್ಲ, ಎರಡು ಮೂರು ಮನುಷ್ಯ ನೋಡ್ತದೆ, ಅದು ಸಿಗಲ್ಲ, ಭಾಳ ಫಾಸ್ಟ್ ಅದು. ನೋಡಿರಿ, ಏಕ್ದಮ್ ಫುಲ್ ಫಾಸ್ಟ್ ಅದ, ಅದು ಸಿಗಲ್ಲ. ನೋಡಿ ಹೆಂಗೆ ಹೋಗ್ತದೆ ಅದು. ನಮ್ಮಲ್ಲಿ ಉಸ್ಮಾನಾಬಾದಿ, ಅದು ಬೋಯರ್, ಅದು ರಾಮ್ ಬುಲೆಟ್ ಮತ್ತು ಜವಾರಿ ತಳಿ, ನಾಲ್ಕೈದು ತಳಿ ಎಂಟು ತಳಿ ಅದ ನಮ್ಮಲ್ಲಿ. ಸಿರೋಹಿ ಭಾಳ ಬರ್ತದೆ. ಯಾರಿಗೆ ಬೇಕು ಅದು ಮಾಲು ಸಿಗ್ತದೆ ನಮ್ಮಲ್ಲಿ. ಬಟ್ ನಾ ಅದು ಚಾನಲ್ ಮೇಲೆ ಅದು ಹಾಕ್ತೀನಿ, ಟ್ರೈನಿಂಗ್ ಹೆಂಗೆ ಕೊಡಬೇಕು, ಟ್ರೈನಿಂಗ್ ಅಂತ, ಅದು ಕುರಿ ಸಾಕಾಣಿಕೆ ಶೆಡ್ ಹೆಂಗೆ ಮಾಡ್ಬೇಕು, ಅದು ವ್ಯವಸ್ಥೆ ಏನೇನು ಮಾಡಬೇಕು, ಕುರಿ ತರ್ಲಕ್ಕೆ ಮೊದಲೇ ಏನೇನು ಮಾಡಬೇಕು, ಅದು ಎಲ್ಲ ಅದು ಮಾಹಿತಿ ನಮ್ಮ ಚಾನಲ್ಗೆ, Lucky farming ಚಾನಲ್ ಅದ, ಅದಕ್ಕೆ ಹಾಕ್ತೀನಿ. ಒನ್ ಒನ್ ಎಪಿಸೋಡ್ ಹಾಕ್ತೀನಿ. ಒನ್ ಒನ್ ಎಪಿಸೋಡ್ ಅಂತ ಬೆಂಗಳೂರು, ಉಡುಪಿ ಅದು ಭಾಳ ದೂರ ದೂರ ಬರ್ತದೆ, ಅದು ಟ್ರೈನಿಂಗ್ ಮಾಡ್ಲಿಕ್ಕೆ ಹೋಗಲ್ಲ. ಅದಕ್ಕೆ ನಮ್ಮ ಚಾನಲ್ ಅದು ಸಬ್ಸ್ಕ್ರೈಬ್ ಮಾಡಿ, Lucky farming ಚಾನಲ್. ಮತ್ತು ಅದಕ್ಕೆ ಲಿಂಕ್ ಶೇರ್ ಮಾಡ್ತೀನಿ, ಅದು ಲಿಂಕ್ ಅದು ಸೇವ್ ಮಾಡಲಿ, ನಿಮ್ಮ ಮೊಬೈಲ್ಗೆ ಡೈರೆಕ್ಟ್ ನೋಟಿಫಿಕೇಷನ್ ಬರ್ತದೆ. ನೋಟಿಫಿಕೇಷನ್ ಬರ್ತದೆ. ನಾ ಎಷ್ಟು ಎಷ್ಟು ವೀಡಿಯೋ ಹಾಕ್ತೀನಿ ನಿಮ್ಮಲ್ಲಿ ಫಸ್ಟ್ ವೀಡಿಯೋ ಬರ್ತದೆ. ಅದು ಮೂವತ್ತು ವೀಡಿಯೋ ಹಾಕ್ತೀನಿ. ಮೂವತ್ತು ವೀಡಿಯೋ ಒಳಗೆ ಎಲ್ಲ ಡೀಟೇಲ್ಸ್ ಬರ್ತದೆ. ಶೆಡ್ ಹೆಂಗೆ ಮಾಡಬೇಕು ಮತ್ತು ಮ್ಯಾನೇಜ್ಮೆಂಟ್ ಹೆಂಗೆ ಮಾಡ್ಬೇಕಂತ, ಕುರಿ ತರ್ಲಕ್ಕ ಮೊದಲೇ ಏನೇನು ಮಾಡಬೇಕು, ಆದಮೇಲೆ ಏನೇನು ಮಾಡಬೇಕು, ಊಟ ಆಹಾರ ಹೆಂಗೆ ಕೊಡ್ಬೇಕಂತ, ಮತ್ತು ಚಂದ ಊಟ ಹೆಂಗೆ, ಅದು ಪ್ರೋಟೀನ್ ವಿಟಾಮಿನ್ಸ್ ಊಟ ಮತ್ತು ಬೇರೆ ಬೇರೆ ಬರ್ತದೆ. ಮನುಷ್ಯಗೆ ವಿಟಾಮಿನ್ಸ್ ಬೇಕಂತನ ಈ ಥರ ಅದು ಕುರಿಗೂ ಬೇಕಂತ ನೋಡಿ. ಅದು ಕೆಲಸ ಮುಗೀತು. ಅದು ಏನಂತ ಅದು ಎಲ್ಬೆಂಡಜೋಲ್, ಅದು ಡಿವಾರ್ಮಿಂಗ್ ಡಿವಾರ್ಮಿಂಗ್ ಹೆಂಗೆ ಮಾಡ್ತಾರೆ ನೋಡಿ ಅಂತ. ಅದು ಡಿವಾರ್ಮಿಂಗ್ ಅದ. ನಾ one one step by step ಎಲ್ಲ ವೀಡಿಯೋ ಹಾಕ್ತೀನಿ, ಅದು ನೋಡಿದ್ರಿ. ಎಲ್ಬೆಂಡಜೋಲ್ ಅದಕ್ಕೆ ಬ್ಯಾಕ್ ಸೈಡ್ ನೀವು ನೋಡ್ತೀನಿ, ಅದು ರೇಟ್ ಬಗ್ಗೆ ಮಾಹಿತಿ ಅದ, ಮತ್ತು ಏನು ಅದು ಎಷ್ಟು ಹಾಕಬೇಕು ಏನೆಲ್ಲ. ಎರಡು ನೂರು ಹದಿಮೂರು ರೂಪಾಯಿ ಅದ ಒಂದಕ್ಕೆ, ಮತ್ತು ಮಾರ್ಕೆಟ್ ಬೇರೆ ಬೇರೆ ಸಿಗ್ತದೆ. ಅದಕ್ಕೆ ಇಲ್ಲೇ ಹಾಕಿದ್ದು ನೋಡು. ಅದು ಕೆಮಿಲ್ಗೆ ಎಷ್ಟು ಹಾಕ್ಬೇಕಂತ, ಎಮ್ಮಿಗೆ ಏನು ಎಷ್ಟು ಎಮ್ ಎಲ್ ಹಾಕಬೇಕು, ಎಲ್ಲರೂ ಡೀಟೇಲ್ಸ್ ಆಗ್ತದೆ. ಅದಕ್ಕೆ ನೀವು ನೋಡಿಕೊಂಡು ಅದಕ್ಕೆ ಆದಮೇಲೆ ಹಾಕಿ. ನಮ್ಮ YouTube channel Lucky farming, only Lucky farming ಹಾಕಿ ಗೊತ್ತದ ನೋಡಿ. ಇದು ಐದು M L per K G body weight. ನೋಡಿ. ಶುಕ್ರಿಯಾ, ಧನ್ಯವಾದ. ನಮ್ಮ ಚಾನಲ್ ಲೈಕ್ ಮಾಡಿ.